ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಫಾರ್ the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪಬೇಕು ಅಂತ ಅನ್ಸಿದ್ರೆ, ಸೊ ದಯಮಾಡಿ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಆಯ್ಕೆ ಮಾಡ್ಕೊಳ್ಳಿ. ಎಲ್ಲ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. So let's begins. ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಬಿಡುಗಡೆ ಆಗಿದೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ. ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕ್ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು, 25ನೇ ತಾರೀಕಲ್ಲಿ. ಮೊದಲು ಸಬ್ಜೆಕ್ಟ್ ನೋಡೋಣ ಏನಿದೆ ಅಂತ ಇಲ್ಲಿ. ಪ್ರೌಢಶಾಲಾ ಸಹ ಶಿಕ್ಷಕರುಗಳಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಅಂತ. ನೋಡಿ, ಇಲ್ಲಿಗೆ ಪ್ರೌಢಶಾಲಾ ಸಹ ಶಿಕ್ಷಕರುಗಳಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನ್ಯಾಸಕರ ಹುದ್ದೆಗೆ, ಅಂದ್ರೆ ಹೈಸ್ಕೂಲ್ ಅಸಿಸ್ಟೆಂಟ್ ಟೀಚರ್ಸ್ ಅನ್ನ ಉಪನ್ಯಾಸ ಹುದ್ದೆಗೆ, ಅವ್ರಿಗೆ ಲೆಕ್ಚರರ್ಸ್ ಅಂತ ನೆಕ್ಸ್ಟ್ ಹೈಯರ್ ಪೋಸ್ಟ್ ಏನು ಬರುತ್ತೆ ಅವರಿಗೆ PU ಲೆವೆಲಲ್ಲಿ, ಸೊ ಆ ಒಂದು ಹುದ್ದೆಗೆ ಅವರಿಗೆ ಬಡ್ತಿ ಕೊಡಿ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸ್ನಾತಕೋತ್ತರ ವಿದ್ಯಾರ್ಹತೆಯನ್ನ ಯಾರೆಲ್ಲ ಹೊಂದಿದಾರೋ ಆ ಶಿಕ್ಷಕರ ರಾಜ್ಯ ಮಟ್ಟದ ಒಂದೇ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟ ಮಾಡಿ ಅಂತ. ನೋಡಿ, ಎಷ್ಟು ಒಂದೇ ಒಂದು ತಾತ್ಕಾಲಿಕವಾದಂಥ ಜ್ಯೇಷ್ಠತಾ ಪಟ್ಟಿಯನ್ನ ರಾಜ್ಯ ಮಟ್ಟದ್ದು ಅದನ್ನ ನೀವು ಪ್ರಕಟ ಮಾಡಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಬ್ಜೆಕ್ಟ್ ಇದು. ಸೊ ಉಲ್ಲೇಖ ಅದು ಇದು ಎಲ್ಲವನ್ನ ಓದ್ಲಿಕ್ಕೆ ಹೋಗಲ್ಲ. ಸೊ ನೇರವಾಗಿ ಇಲ್ಲಿ ಯಾವುದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಇದೆ ಇಲ್ಲಿ, ಸೊ ಅದನ್ನ ಓದ್ಬಿಡ್ತೀನಿ ನಾನು. ನೋಡಿ, ಇಲ್ಲಿದೆ, ಇಲ್ಲಿ ಉಲ್ಲೇಖಿತ ಪತ್ರಗಳಲ್ಲಿ ಅಂತಿದೆಯಲ್ಲ ನೋಡಿ, ಅಲ್ಲಿಂದ ಓದ್ಬಿಡ್ತೀನಿ ಈಗ. ಸೊ ಉಲ್ಲೇಖಿತ ಸರ್ಕಾರದ ಪತ್ರಗಳಲ್ಲಿ ಪ್ರಸ್ತಾಪಿಸಿದ ನಿರ್ದೇಶನಗಳ ಅನ್ವಯ ಹಾಗೂ ಕರ್ನಾಟಕ ಸರ್ಕಾರಿ ನೌಕರರ ನಿಯಮಗಳು, ನೋಡಿ ಜ್ಯೇಷ್ಠತಾ ನಿಯಮಗಳು ಅಂತ ಬರುತ್ತೆ, 1957ರ ನಿಯಮಗಳ ಅನ್ವಯ ಪ್ರೌಢಶಾಲಾ ಸಹ ಶಿಕ್ಷಕರುಗಳಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಸ್ನಾತಕೋತ್ತರ ವಿದ್ಯಾರ್ಹತೆ ಹೊಂದಿರುವ ಶಿಕ್ಷಕರ ಮಾಹಿತಿಯನ್ನು ವಿಭಾಗೀಯ ಕಚೇರಿಗಳಿಂದ ಪಡೆದು, ನೋಡಿ ಎಲ್ಲಿಂದ ಪಡ್ಕೊಳ್ಬೇಕು, ಈಗ ಯಾರನ್ನೆಲ್ಲ ಹೈಸ್ಕೂಲ್ ಅಸಿಸ್ಟೆಂಟ್ ಟೀಚರ್ಸ್ ಅಂತ ಇದ್ದಾರೋ ಅವರು ಉಪನ್ಯಾಸಕರ ಹುದ್ದೆಗೆ ಬಡ್ತಿಯನ್ನು ಹೊಂದಬೇಕು ಅಂದ್ರೆ, ಸೊ ಯಾರೆಲ್ಲ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿದ್ದಾರೋ ಆ ಮಾಹಿತಿಯನ್ನು ಎಲ್ಲಿ ಪಡ್ಕೊಳ್ಬೇಕು ಅಂತ ಹೇಳಿದರೆ ನೋಡಿ ಅವರೇ ಹೇಳಿದ್ದಾರೆ ಇಲ್ಲಿ. ಸೊ ಸ್ನಾತಕೋತ್ತರ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕಂಥ ಶಿಕ್ಷಕರ ಮಾಹಿತಿಯನ್ನ ವಿಭಾಗೀಯ ಕಚೇರಿಗಳಿಂದ ಪಡೆದು ಸ್ನಾತಕೋತ್ತರ ಪದವಿ ಪಡೆದಿರುವ ಪ್ರೌಢಶಾಲಾ ಸಹ ಶಿಕ್ಷಕರು ಗ್ರೇಡ್ 2 ಬರುತ್ತೆ ಅವರಿಗೆ, ಅವರ ರಾಜ್ಯ ಮಟ್ಟದ ಒಂದೇ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನ ಸರ್ಕಾರಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನ್ಯಾಸಕರ ಹುದ್ದೆಗೆ ಮಾತ್ರ ಅನ್ವಯವಾಗುವಂತೆ. ನೋಡಿ ಎಲ್ಲಿಗೆ ಅದನ್ನ ಲಿಮಿಟ್ ಮಾಡಿದರೆ ಸರ್ಕಾರಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನ್ಯಾಸಕ ಹುದ್ದೆಗೆ ಮಾತ್ರ ಅನ್ವಯ, ಕನ್ಸಿಡರೇಷನ್ ಮಾಡಿರೋದು ಅಲ್ಲಿಗೆ ಮಾತ್ರ ಇದನ್ನ. ಸೊ ಅನ್ವಯವಾಗುವಂತೆ ಸರ್ಕಾರ ನೀಡಿದ ನಿರ್ದೇಶನದಂತೆ ಸಿದ್ಧಪಡಿಸಿ ಆಯುಕ್ತರು ಸಾರ್ವಜನಿಕ ಶಿಕ್ಷಣ ಇಲಾಖೆ ನೃಪತುಂಗ ರಸ್ತೆ ಬೆಂಗಳೂರು ಈ ಕಚೇರಿಯ ವೆಬ್ಸೈಟ್ನಲ್ಲಿ ದಿನಾಂಕ 25/4/2025ರಂದು ಪ್ರಕಟಿಸಲಾಗುತ್ತದೆ. ಅಂದರೆ ಅವತ್ತೇ ಇದನ್ನ ಆ ಇಲಾಖೆ ವೆಬ್ಸೈಟ್ನಲ್ಲಿ ಡಿಸ್ಕ್ಲೋಸ್ ಮಾಡಿದ್ದಾರೆ ಅಂತ ನೋಡಿ 25ನೇ ತಾರೀಕಲ್ಲಿ. ಸೊ ಈ ನೋಟಿಫಿಕೇಶನ್ ಬಂದಿರೋದು ಕೂಡ 25th, ಅದು ಡಿಕ್ಲೇರ್ ಆಗಿರೋದು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಸೊ ಸೇಮ್ ಡೇಟಲ್ಲೇ ಈಗ. ಸೊ ಇಲ್ಲಿ ಯಾವೆಲ್ಲ ಮಾಹಿತಿಯನ್ನ ಅವ್ರು ಕ್ರಮ ವಹಿಸಬೇಕು ಅಂತ ಡಿಪಾರ್ಟ್ಮೆಂಟ್ ಹೇಳ್ಬಿಟ್ಟಿದ್ದಾರೆ ಈಗ. ಸೊ ನಾನು ಒಂದೊಂದೇ ಪಾಯಿಂಟ್ ಹೇಳ್ಬಿಡ್ತೀನಿ ಈಗ. ಪ್ರಕಟಿಸಿರುವ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಗೆ ಸಂಬಂಧಪಟ್ಟಂತೆ ಈ ಕೆಳಕಂಡಂತೆ ಕ್ರಮವಹಿಸಲು ತಿಳಿಸಿದೆ ಅಂತ ಹೇಳಿದ್ದಾರೆ ಈಗ. ನೋಡಿ ಅಲ್ಲಿ ಫಸ್ಟ್ ಪಾಯಿಂಟು, ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನು ಸಂಬಂಧಿಸಿದ ವಿಭಾಗೀಯ ಸಹ ನಿರ್ದೇಶಕರುಗಳು ಶಿಕ್ಷಕರ ಗಮನಕ್ಕಾಗಿ ವ್ಯಾಪಕ ಪ್ರಚಾರ ಮಾಡುವುದು. ಅದನ್ನು ಎಲ್ಲ ಕಡೆ ಅವರು ಈಗ ಪ್ರಚಾರ ಮಾಡಬೇಕು. ಸೊ ನಾವು ಇಂಥ ಡೇಟಲ್ಲಿ ಈ ರೀತಿಯ ರಾಜ್ಯ ಮಟ್ಟದ ಒಂದು ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಮೋಷನ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಬಡ್ತಿಗೆ ಸಂಬಂಧಪಟ್ಟ ಹಾಗೆ ನಾವು ಬಿಡುಗಡೆ ಮಾಡಿದೀವಿ ಅಂತ ಅವರು ಅದನ್ನ ಪ್ರಚಾರ ಮಾಡಬೇಕು ವ್ಯಾಪಕವಾಗಿ. And that was first point ಅದು. ಸೆಕೆಂಡ್ ಒನ್ನು, ಸದರಿ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನ ಸಂಬಂಧಿಸಿದ ಉಪನಿರ್ದೇಶಕರುಗಳು ಅಂದ್ರೆ DDPಗಳು ಅಂತ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ಅಗತ್ಯ ಪ್ರಚಾರ ಮಾಡುವುದು ಅಂತ ಹೇಳಿದ್ದಾರೆ. ಈಗ ಸದರಿ ತಾತ್ಕಾಲಿಕ ಪಟ್ಟಿ ಅಂದ್ರೆ 25ನೇ ತಾರೀಕು ಏನು ಬಿಡುಗಡೆ ಆಗಿದೆ ವೆಬ್ಸೈಟ್ ಅಲ್ಲಿ ಆ ಒಂದು ಪಟ್ಟಿಯನ್ನ, ಸೊ ಅದನ್ನು ಕೂಡ ಪ್ರಚಾರ ಮಾಡಬೇಕು. DDPಗಳು ಮತ್ತೆ ಆಯಾ ತಾಲೂಕಿನ BOಗಳ ವ್ಯಾಪ್ತಿಯಲ್ಲಿ ಕೂಡ ಪ್ರಚಾರ ಮಾಡಬೇಕಾಗುತ್ತೆ, ಎಲ್ಲಾ ಟೀಚರ್ಸ್ಗೂ ಗೊತ್ತಾಗೋ ರೀತಿಯಲ್ಲಿ. ನೆಕ್ಸ್ಟು, ಎಲ್ಲಾ ಶಿಕ್ಷಕರುಗಳು ತಮಗೆ ಸಂಬಂಧಿಸಿದ ಸೇವಾ ವಿವರದ ಮಾಹಿತಿಯನ್ನು ಪರಿಶೀಲಿಸಿಕೊಂಡು ಸದರಿ ಮಾಹಿತಿ ಸರಿ ಇದೆ ಅಥವಾ ಇಲ್ಲ ಎಂಬುದನ್ನು ಪರಿಶೀಲಿಸಿ, ಸರಿ ಇಲ್ಲದೆ ಇದ್ದಲ್ಲಿ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯಲ್ಲಿ ಲಗತ್ತಿಸಿರುವ ಆಕ್ಷೇಪಣಾ ನಮೂನೆಯಂತೆ ಮಾಹಿತಿಯನ್ನ ಶಾಲಾ ಮುಖ್ಯ ಶಿಕ್ಷಕರಿಂದ ದೃಢೀಕರಿಸಿ ಸಂಬಂಧಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಂದ್ರೆ BOಗಳಿಗೆ ಅಂತ ನಿಗದಿಪಡಿಸಿದ ವೇಳಾಪಟ್ಟಿಯಂತೆ ಆಕ್ಷೇಪಣೆಗಳನ್ನು ಪೂರಕ ದಾಖಲೆಗಳೊಂದಿಗೆ ಸಲ್ಲಿಸುವುದು. ಈಗ as per rules and regulations act ಅವ್ರು ಏನು ಬಿಡುಗಡೆ ಮಾಡಿದ್ದಾರೆ ಬಡ್ತಿಗೆ, ಹೈಸ್ಕೂಲ್ ಅಸಿಸ್ಟೆಂಟ್ ಟೀಚರ್ಸ್ ಇಂದ ಹಿಡಿದು ನೆಕ್ಸ್ಟ್ ಉಪನ್ಯಾಸಕ ಹುದ್ದೆಗೆ ಅಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಅಬ್ಜೆಕ್ಷನ್ ಫಾರ್ಮ್ ಅಂತಲೇ ಇದೆ ಈಗ ನಮೂನೆ ಅಂತ. ಸೊ ಅಲ್ಲಿ ಅವರು ಮೆನ್ಷನ್ ಮಾಡ್ಬೋದು. ಸೊ ಈ ರೀತಿ ಇದೆ, ಅದನ್ನ ಒಂಚೂರು ನನಗೆ ಸರಿ ಮಾಡಿ ಅಂತ ಅಂದ್ಬಿಟ್ಟು ಅಲ್ಲಿ ಏನೇ ಆಕ್ಷೇಪಣೆಗಳಿದ್ರು ಅದನ್ನು ಮಾಡ್ಬೋದು ಅದನ್ನ. ಸೊ ಆಕ್ಷೇಪಣೆ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್, ಕೆಲವೊಂದು ಪೂರಕ ದಾಖಲೆಗಳನ್ನು ಇಟ್ಕೊಂಡು ಅವರು ಅಬ್ಜೆಕ್ಷನ್ ಫೈಲ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ 4 ಅಲ್ಲಿ ನೋಡಿ ಇಲ್ಲಿದೆ ಅದು. ಸೊ here we go. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿಕ್ಷಕರುಗಳಿಂದ ಪಡೆದ ಆಕ್ಷೇಪಣಾ ನಮೂನೆಗಳನ್ನ ಮೂಲ ಸೇವಾ ವಹಿ ಹಾಗೂ ಸೇವಾ ವಿವರಗಳೊಂದಿಗೆ ಪರಿಶೀಲಿಸಿ ಶಿಕ್ಷಕರು ನೀಡಿರತಕ್ಕಂಥ ಆಕ್ಷೇಪಣೆಗಳನ್ನ ಒಪ್ಪುವ ಅಥವಾ ತಿರಸ್ಕರಿಸುವ ಬಗ್ಗೆ ಸ್ಪಷ್ಟ ಅಭಿಪ್ರಾಯವನ್ನು ದಾಖಲಿಸಿ ನಿಗದಿತ ವೇಳಾಪಟ್ಟಿಯಂತೆ ಸಂಬಂಧಿಸಿದ ಉಪನಿರ್ದೇಶಕರುಗಳಿಗೆ ಸಲ್ಲಿಸುವುದು. ಇವೆಲ್ಲವನ್ನು ಕೂಡ BO collect ಮಾಡ್ಕೋಬೇಕು. ಯಾರೇ ಟೀಚರ್ಸ್ ಅಬ್ಜೆಕ್ಷನ್ ಫೈಲ್ ಮಾಡಿದ್ರು ಕೂಡ ಅದೆಲ್ಲ ಕಲೆಕ್ಟ್ ಮಾಡಿದ ನಂತರದಲ್ಲಿ ಅವೆಲ್ಲವನ್ನ ಒಂದು ಫೈಲ್ ಮಾಡಿ ಅವ್ರ ವ್ಯಾಪ್ತಿಗೆ ಯಾರು ಬರ್ತಾರೆ ನೆಕ್ಸ್ಟ್ DDPಗಳು, ಉಪನಿರ್ದೇಶಕರು ನಮ್ಮ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಅವ್ರಿಗೆ ಅದನ್ನ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ಇವೆಲ್ಲವೂ ವೆರಿಫಿಕೇಶನ್ ಬಂದಾಗ ಸೊ ಪ್ರತಿಯೊಂದನ್ನು ಫೈಲ್ ಮಾಡಿ ಇಡಬೇಕಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಪಾಯಿಂಟ್ ನಂಬರ್ 4 ಅಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ನೆಕ್ಸ್ಟು ನೋಡಿ 5ನೇ ಪಾಯಿಂಟಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಅಲ್ಲೊಂದು ಹೇಳಿದ್ದಾರೆ, ಉಪನಿರ್ದೇಶಕರುಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಪಡೆದ ಆಕ್ಷೇಪಣೆ ನಮೂನೆಗಳನ್ನ ನೆಕ್ಸ್ಟ್ ಈಗ DDP ಲೆವೆಲ್ಗೆ ಬರುತ್ತೆ. ಈಗ ಇವರು BOಗಳಿಂದ ಪಡ್ಕೋತಿರೋದನ್ನ ಅಬ್ಜೆಕ್ಷನ್ ವಿಷಯಗಳನ್ನ ಅದನ್ನ ವೆರಿಫೈಡ್ ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೀಡಿರತಕ್ಕಂಥ ಆಕ್ಷೇಪಣೆಗಳನ್ನು ಒಪ್ಪುವ ಅಥವಾ ತಿರಸ್ಕರಿಸುವ ಬಗ್ಗೆ ಸ್ಪಷ್ಟ ಅಭಿಪ್ರಾಯವನ್ನು ದಾಖಲಿಸಿ ನಿಗದಿತ ವೇಳಾಪಟ್ಟಿಯಂತೆ ಸಂಬಂಧಿಸಿದ ವಿಭಾಗೀಯ ಸಹ ನಿರ್ದೇಶಕರುಗಳಿಗೆ ದಾಖಲೆಗಳೊಂದಿಗೆ ಸಲ್ಲಿಸುವುದು. ನೆಕ್ಸ್ಟ್ DDP ಏನ್ ಮಾಡಬೇಕು, BOಗಳು ಕಳಿಸಿರ್ತಕ್ಕಂಥ ಟೀಚರ್ಸ್ ಅಬ್ಜೆಕ್ಷನ್ಸ್ ಏನಿದೆ ಅದನ್ನ ನೀಟಾಗಿ ವೆರಿಫೈಡ್ ಮಾಡಿ, ಇನ್ ಕೇಸ್ ಅಲ್ಲಿ ರಿಜೆಕ್ಟ್ ಮಾಡೋದಾದ್ರೆ ಅದಕ್ಕೆ ಸ್ಪಷ್ಟನೆ ಕೊಡಬೇಕು, ಇಲ್ಲ ಅದನ್ನ ಅಕ್ಸೆಪ್ಟ್ ಮಾಡಿದ್ರೆ ಅದಕ್ಕೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟು ಏನ್ ಮಾಡಬೇಕು, ಸೊ ಅವ್ರಿಗೆಲ್ಲ ಒಂದು ಸ್ಕೆಡ್ಯೂಲ್ ಅಂತ ಹಾಕಿರ್ತಾರೆ, ವೇಳಾಪಟ್ಟಿ ಅಂತ. ಅದರ ಒಳಗಡೆ ಏನು ಮಾಡಬೇಕು, ವಿಭಾಗೀಯ ಸಹ ನಿರ್ದೇಶಕರುಗಳಿಗೆ ಅದನ್ನ ದಾಖಲೆಗಳ ಜೊತೆಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಆರನೇ ಪಾಯಿಂಟ್ ಅಲ್ಲಿ ವಿಭಾಗೀಯ ಸಹ ನಿರ್ದೇಶಕರುಗಳು. ನೆಕ್ಸ್ಟ್ ಈಗ ಇವ್ರ ಕೆಲಸ, ಈಗ ಇವ್ರು ಏನ್ ಮಾಡ್ಬೇಕು, ಈಗ ಉಪನಿರ್ದೇಶಕರ ಕಚೇರಿಗಳಿಂದ ಪಡೆದಂತ ಅರ್ಹ ಕ್ರೋಢೀಕೃತ ಮಾಹಿತಿಗಳನ್ನ ಪರಿಶೀಲಿಸಿ ಅನರ್ಹ ಆಕ್ಷೇಪಣಾ ಅರ್ಜಿಗಳಿಗೆ ಸೂಕ್ತ ಕಾರಣ ಸಮೇತ ನಿಯಮಗಳನ್ನು ಉಲ್ಲೇಖಿಸಿ. ಸೊ ಯಾವ ಒಂದು ಅಬ್ಜೆಕ್ಷನ್ಸ್ ರಿಜೆಕ್ಟ್ ಆಗಿತ್ತೆ ಅದಕ್ಕೆ ಪೂರಕವಾದಂಥ ಅವರು ರೀಸನ್ಸ್ ಅಲ್ಲಿ ಕೋಟ್ ಮಾಡಿ ಹೇಳ್ಬೇಕು ಅದನ್ನ. ಸೊ ಕಾರಣ ಸಮೇತ ನಿಯಮಗಳನ್ನ ಉಲ್ಲೇಖಿಸಿ ಹಿಂಬರಹ ನೀಡುವುದು, ತಿದ್ದುಪಡಿಗೆ ಅರ್ಹವಿರತಕ್ಕಂಥ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಇಲಾಖೆಯಿಂದ ನೀಡುವ ತಂತ್ರಾಂಶದಲ್ಲಿ ಹಿಂದೀಕರಿಸುವುದು ಅಂತ ಹೇಳಿದ್ದಾರೆ. ಸಾಫ್ಟ್ವೇರ್ ಅಂತ ಕೊಟ್ಟಿರ್ತಾರೆ ಅವ್ರಿಗೆ, ಅದಕ್ಕೆ ಅವರು ಹಿಂದೀಕರಿಸಬೇಕಲ್ಲಿ. ಕ್ರೋಢೀಕೃತ ಪಟ್ಟಿಯನ್ನ ವೇಳಾಪಟ್ಟಿಯಂತೆ ಪ್ರಾಧಿಕಾರಕ್ಕೆ ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಈಗ ನೋಡಿ ಬ್ರಾಕೆಟ್ ಅಲ್ಲಿ ಉಪನಿರ್ದೇಶಕರುಗಳಿಂದ ಪಡೆದ ಭೌತಿಕ ಪ್ರತಿಗಳನ್ನ ತಮ್ಮಲ್ಲೇ ಅಭಿರಕ್ಷಣೆ ಮಾಡುವುದು ಅಂತ ಹೇಳಿದ್ದಾರೆ. ಯಾವುದನ್ನ? ಭೌತಿಕ ಪ್ರತಿಗಳನ್ನ ಮಾತ್ರ. ಸೊ ತಮ್ಮಲ್ಲೇ ಇಟ್ಕೊಳ್ಳಿ ಅಂತ ಹೇಳಿರುವಂಥದ್ದು. ಸೊ ನೆಕ್ಸ್ಟ್ ಪಾಯಿಂಟ್ ನಂಬರ್ 7 ಅಲ್ಲಿ ಸರ್ಕಾರಿ ಪ್ರೌಢಶಾಲೆ ಸಹ ಶಿಕ್ಷಕರು ಗ್ರೇಡ್ 2 ವೃಂದದಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಸಿದ್ಧಪಡಿಸಿರುವ ರಾಜ್ಯ ಮಟ್ಟದ ಒಂದೇ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯೊಂದಿಗೆ ಅಪೂರ್ಣ ಸೇವಾ ವಿವರಗಳಿರ್ತಕ್ಕಂಥ ಪಟ್ಟಿಯನ್ನು ಸಹ ಲಗತ್ತಿಸಲಾಗಿದೆ. ಅಂದ್ರೆ ಕೆಲವೊಂದು ಇನ್ಕಂಪ್ಲೀಟ್ ಸರ್ವಿಸ್ ರೆಕಾರ್ಡ್ಸ್ ಅನ್ನು ಕೂಡ ಇಲ್ಲಿ ಅದನ್ನ ಅಟ್ಯಾಚ್ ಮಾಡಿದ್ದಾರೆ ಅಂತ, ಆ ಒಂದು ರಾಜ್ಯದ ಜ್ಯೇಷ್ಠತಾ ಪಟ್ಟಿ ಏನು ಬಿಡುಗಡೆ ಮಾಡಿದ್ದಾರೆ ಈ ಬಡ್ತಿಗೆ ಸಂಬಂಧಪಟ್ಟಾಗೆ ಅದರಲ್ಲಿ ಅಂತ. ಸೊ ಸದರಿ ಪಟ್ಟಿಯಲ್ಲಿರ್ತಕ್ಕಂಥ ಶಿಕ್ಷಕರು ಸಹಿತ ಅಪೂರ್ಣ ಅಂಶಗಳನ್ನು ಸರಿಪಡಿಸಲು ಕ್ರಮ ಸಂಖ್ಯೆ 3ರಲ್ಲಿ ತಿಳಿಸಿರುವಂತೆ ಆಕ್ಷೇಪಣೆಗಳನ್ನು ಸಲ್ಲಿಸುವುದು. ಅಂದ್ರೆ ಈಗ ಇವರು ಕೂಡ ಅದನ್ನ ಫೈಲ್ ಮಾಡ್ಬೋದು. ಈಗ ಅಲ್ಲಿ ಬಿಟ್ಟಿರ್ತಕ್ಕಂಥ ಕೆಲವೊಂದು ಕಾಲಮ್ಸ್ ಅಲ್ಲಿ ಅಪೂರ್ಣ ಆಗಿದೆ ಕೆಲವೊಂದು ಸೇವಾ ವಿವರಗಳು, ಅದನ್ನ ಸರಿಪಡಿಸಿ ಅಂತ ಹೇಳಿ ಅವ್ರಿಗೆ ಕರೆಕ್ಷನ್ ಮಾಡ್ಲಿಕ್ಕೇನೆ ಒಂದು ನಮೂನೆಯಲ್ಲಿ ಒಂದು ನಂಬರ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಅವರು ಮಾಡ್ಲಿಕ್ಕೆ ಅವಕಾಶ ಇದೆ ಟೀಚರ್ಸು. ಈ ಸಂಬಂಧ ಸಂಬಂಧಿಸಿದ ವಿಭಾಗೀಯ ಸಹ ನಿರ್ದೇಶಕರುಗಳು ಆದ್ಯ ಗಮನ ಹರಿಸಿ ಸೂಕ್ತ ಸೇವಾ ವಿವರಗಳೊಂದಿಗೆ ಪಟ್ಟಿಯನ್ನು ಪೂರ್ಣಗೊಳ್ಳುವಂತೆ ಕ್ರಮವಹಿಸುವುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ 8 ಅಲ್ಲಿ ಶಿಕ್ಷಕರು ಸಂಬಂಧಿತ ಪ್ರಾಧಿಕಾರಕ್ಕೆ ಮಾತ್ರ ಆಕ್ಷೇಪಣೆಯನ್ನ ಸಲ್ಲಿಸುವುದು ಅಂತ. ಅಂದ್ರೆ ಯಾರ್ಯಾರಿಗೂ ಕಳ್ಸಂಗಿಲ್ಲ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅಂತ ಏನಿರುತ್ತೆ ಪ್ರಾಧಿಕಾರ ಅಂತ ಅಲ್ಲಿಗೆ ಮಾತ್ರ ಅವರು ಸಬ್ಮಿಟ್ ಮಾಡಬೇಕು ತಮ್ಮ ಅಬ್ಜೆಕ್ಷನ್ಸ್ ಅನ್ನ. ಆಯುಕ್ತರ ಕಚೇರಿಗೆ ಇತರೆ ಕಚೇರಿಗೆ ನೇರವಾಗಿ ಸಲ್ಲಿಸುವ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಸೊ ಕನ್ಸರ್ನ್ ಆಫೀಸರ್ಸ್ ಅಥವಾ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅಂತ ಯಾವ್ದು ಇರುತ್ತೆ ಅದಕ್ಕಷ್ಟೇ ಅವರು ತಮ್ಮ ಅಬ್ಜೆಕ್ಷನ್ಸ್ ಅನ್ನು ಫೈಲ್ ಮಾಡಿ ಅಂತ ಹೇಳಿದ್ದಾರೆ ಈಗ. ಸೊ ನೆಕ್ಸ್ಟ್ 9ನೇದು ಬಂದು ಈಗ ನೋಡಿ ಇಲ್ಲಿ ಹೇಳಿದ್ದಾರೆ, ವೇಳಾಪಟ್ಟಿಯಂತೆ ನಿಗದಿತ ಸಮಯದ ಒಳಗೆ ಸಂಬಂಧಿತ ಪ್ರಾಧಿಕಾರದ ಮೂಲಕ ಸಲ್ಲಿಸಿದ ಆಕ್ಷೇಪಣೆಗಳನ್ನು ಮಾತ್ರ ಪರಿಗಣಿಸಲಾಗುವುದು. ಎಲ್ಲವೂ ಕೂಡ ಫೇವರ್ ಆಗಿರಬೇಕು, ವ್ಯಾಲಿಡ್ ಇರಬೇಕು, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇರಬೇಕು. ಅಂದ್ರೆ ಎಲ್ಲರೂ ಈಗ BO verified ಆದಮೇಲೆ DDP ಕಳಿಸ್ತಾರೆ, ಅದಾದ್ಮೇಲೆ ವಿಭಾಗೀಯ ಸಹ ನಿರ್ದೇಶಕರು ಅವ್ರ ಕಡೆಯಿಂದ ವೆರಿಫೈಡ್ ಆಗಿ ಎಲ್ಲವೂ ಸರಿ ಅಂತ ಗೊತ್ತಾದ ಮೇಲೆ ಸೊ ಫೈನಲ್ ಏನಾಗುತ್ತೆ, ಒಂದು ಟೈಮ್ ಟೇಬಲ್ ಅಂತ ಇರುತ್ತೆ ಅವ್ರಿಗೂ, ಇಷ್ಟರೊಳಗಡೆ ಅದನ್ನ ಕಳಿಸ್ಬೇಕು ಅಂತ. ಸೊ ಆ ನಿಗದಿತ ಸಮಯದ ಒಳಗೆ ಸಂಬಂಧಿತ ಪ್ರಾಧಿಕಾರದ ಮೂಲಕ ಸಲ್ಲಿಸಿದಂಥ ಆಕ್ಷೇಪಣೆಗಳನ್ನು ಮಾತ್ರ ಪರಿಗಣಿಸಲಾಗುವುದು. ಎಲ್ಲವೂ ಅಂದ್ರೆ ಒಬ್ಬ ಟೀಚರ್ಸ್ ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಅಂದ್ರೆ ಅದಕ್ಕೆ ಎಲ್ಲಾ ರೀತಿಯ ಪೂರಕವಾದ ದಾಖಲಾತಿ ಇಲ್ಲ ಅಂದ್ರೆ ಇದೆ ಅಂದ್ರೆ ಏನ್ ತೊಂದರೆ ಇಲ್ಲ, ಅಕ್ಸೆಪ್ಟ್ ಆಗಿರುತ್ತೆ ಅದು. ಸೊ ನಂತರದ ದಿನಾಂಕ ಸಲ್ಲಿಸಿದಂಥ ಆಕ್ಷೇಪಣೆಗಳನ್ನ ಪರಿಗಣಿಸಲಾಗುವುದಿಲ್ಲ. ಒಂದು ಡೇಟ್ ಅಂತ ಏನ್ ಹೇಳಿರ್ತಾರೆ ಅಷ್ಟರೊಳಗಡೆ ಮಾಡಿದ್ರೆ ಮಾತ್ರ ಅಕ್ಸೆಪ್ಟ್ ಆಗುತ್ತೆ, ಇಲ್ಲಾಂದ್ರೆ ರಿಜೆಕ್ಟ್ ಆಗುತ್ತೆ.
ಹಾಗಾಗಿ ಸೊ ಆಫ್ಟರ್ that ಆ ದಿನಾಂಕದ ನಂತರದಲ್ಲಿ ಬಂದಂಥ ಯಾವುದೇ ಆಕ್ಷೇಪಣೆಗಳನ್ನು ನಾವು ಕನ್ಸಿಡರ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಅಂತಿಮ ಪಟ್ಟಿ ಪ್ರಕಟವಾದ ನಂತರ ಯಾವುದೇ ಆಕ್ಷೇಪಣೆಯನ್ನು ಪರಿಗಣಿಸಲಾಗುವುದಿಲ್ಲ. ಇದು ರಾಜ್ಯ ಮಟ್ಟದ ಒಂದೇ ಜ್ಯೇಷ್ಠತಾ ಪಟ್ಟಿಯನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಮತ್ತೊಂದು ಬರುತ್ತೆ ಈಗ, ಅದಾದ ನಂತರದಲ್ಲಿ ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅದು ಎಲ್ಲರ ಗಮನಕ್ಕಿರಲಿ. ಈಗ ನೋಡಿ ಇಲ್ಲಿದ್ದಾರೆ. ಈಗ ನೋಡಿ ಇಲ್ಲೊಂದು ಡ್ರಾಫ್ಟ್ ಇದೆ ಇಲ್ಲಿ, that is ವಿವಿಧ ಹಂತಗಳಲ್ಲಿ ಅಧಿಕಾರಿಗಳು ಕೈಗೊಳ್ಳಬೇಕಾದ ಕಾರ್ಯಗಳು ಹಾಗೂ ಕಾಲಮಿತಿ ಅಂತ ಸ್ಟೇಜ್ ಇಲ್ಲಿ ಸ್ಟೆಪ್ಸ್ ಹೇಳಿದ್ದಾರೆ. ಈಗ ಕ್ರಮ ಸಂಖ್ಯೆ, ವಿವರ, ದಿನಾಂಕ ಮತ್ತು ಕ್ರಮವಹಿಸ್ತಕ್ಕಂಥ ಅಧಿಕಾರಿಗಳು. ಫಸ್ಟ್ ಒನ್ ಅಲ್ಲಿ ಪ್ರಕಟಿಸಿದ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯಲ್ಲಿ ನಮೂದಿತ ಶಿಕ್ಷಕರು ಈ ಅಧಿಸೂಚನೆಗೆ ಲಗತ್ತಿಸಿದ ನಮೂನೆಯಲ್ಲಿ ತಪ್ಪು ಆಕ್ಷೇಪಣೆಗಳನ್ನು ಕಚೇರಿಯ ಅಥವಾ ಶಾಲಾ ಮುಖ್ಯಸ್ಥರ ದೃಢೀಕರಣದೊಂದಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಸಲ್ಲಿಸುವುದು. ಇಷ್ಟು ಕೆಲಸ ಮಾಡಬೇಕು ಅಂದ್ರೆ ಒಂದು ಡೇಟ್ ಕೊಟ್ಟಿದ್ದಾರೆ ಅವ್ರಿಗೆ, 25/4/2025ರಿಂದ 8/5/2025, ಮೇ ತಿಂಗಳು 8ನೇ ತಾರೀಕುವರೆಗೂ ಟೈಮ್ ಇದೆ ಅವ್ರಿಗೆ. ನೆಕ್ಸ್ಟು ಯಾರು ಇದನ್ನು ಕ್ರಮವಹಿಸಬೇಕು? ಸಂಬಂಧಿಸಿದ ಸಹ ಶಿಕ್ಷಕರು, ಅಸಿಸ್ಟೆಂಟ್ ಟೀಚರ್ಸ್ ಕ್ರಮವಹಿಸಬೇಕು ಅಂತ ಹೇಳಿದ್ದಾರೆ. ಈಗ ಸೆಕೆಂಡ್ ಪಾಯಿಂಟು, ಸದರಿ ನಮೂನೆಗಳನ್ನು ಪರಿಶೀಲಿಸಿ ದೃಢೀಕೃತ ಪಟ್ಟಿ ಹಾಗೂ ದೃಢೀಕರಣದೊಂದಿಗೆ ಪೂರಕ ದಾಖಲೆಗಳ ಸಮೇತ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಕ್ಷೇಪಣೆಗಳನ್ನು ಒಪ್ಪುವ ಅಥವಾ ತಿರಸ್ಕರಿಸುವ ಬಗ್ಗೆ ಸ್ಪಷ್ಟ ಅಭಿಪ್ರಾಯದೊಂದಿಗೆ ಸಂಬಂಧಿಸಿದ ಉಪನಿರ್ದೇಶಕರ ಕಚೇರಿಗೆ ಸಲ್ಲಿಸುವುದು. ಈಗ ಟೀಚರ್ಸ್ ಆದಮೇಲೆ BO ವ್ಯಾಪ್ತಿಗೆ ಬರುತ್ತೆ, ಈಗ ಅವರು DDP ಕೊಡಬೇಕು. ಇದೆಲ್ಲ ಮಾಡಲಿಕ್ಕೆ ಡೇಟ್ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? 25/4/2025ರಿಂದ 14/5/2025, ಅಂದರೆ ಮೇ 14ನೇ ತಾರೀಕು ತನಕ ಟೈಮ್ ಇರುತ್ತೆ. ಸೊ ಇದನ್ನ ಯಾರು ಕ್ರಮ ವಹಿಸಬೇಕು, ಯಾವ ಅಧಿಕಾರಿಗಳು ಅಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ ಅಂತ ಏನು ಕರೀತಾರೆ ಅವರು ಇದನ್ನ ಕ್ರಮ ವಹಿಸಬೇಕು. ನೆಕ್ಸ್ಟು ಮೂರನೇ ಕಾಲಮಲ್ಲಿ ಹೇಳ್ತಾರೆ ಇಲ್ಲಿ. So here we go, yes, here is the column number 3. ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗಳಿಂದ ಬಂದಂಥ ಅರ್ಜಿಗಳನ್ನು ಪರಿಶೀಲಿಸಿ ಕ್ರೋಢೀಕರಿಸಿ ದೃಢೀಕರಿಸಿದ ಪಟ್ಟಿ ಹಾಗೂ ದೃಢೀಕರಣದೊಂದಿಗೆ ಹಾಗೂ ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆಗಳನ್ನು ಒಪ್ಪುವ ಅಥವಾ ತಿರಸ್ಕರಿಸತಕ್ಕಂಥ ಬಗ್ಗೆ ಸ್ಪಷ್ಟ ಅಭಿಪ್ರಾಯವನ್ನು ದಾಖಲಿಸಿ ಆಯಾ ಜಿಲ್ಲಾ ಉಪನಿರ್ದೇಶಕರುಗಳು ಸಂಬಂಧಿಸಿದ ವಿಭಾಗೀಯ ಸಹ ನಿರ್ದೇಶಕರ ಕಚೇರಿಗೆ ಸಲ್ಲಿಸುವುದು. ಈಗ BO ಕೆಲಸ ಮುಗೀತು, ಅವ್ರು DDP hand over ಮಾಡ್ತಾರೆ ಎಲ್ಲ ಆಕ್ಷೇಪಣೆಗಳನ್ನು, ಆ್ಯಂಡ್ ಅಲಾಂಗ್ ವಿತ್ ಕೆಲವೊಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋದು ಟೀಚರ್ಸ್ ಏನು ಮಾಡಿರ್ತಾರೆ ಅದನ್ನು ಇಟ್ಕೊಂಡು. ನೆಕ್ಸ್ಟ್ DDPಗಳು ವಿಭಾಗೀಯ ಸಹ ನಿರ್ದೇಶಕರಿಗೆ ಅವ್ರಿಗೆ ಏನು ಮಾಡಬೇಕು, ಕಚೇರಿಗೆ ಸಬ್ಮಿಟ್ ಮಾಡಬೇಕು. ಅವರು ವಿಭಾಗೀಯ ಸಹ ನಿರ್ದೇಶಕರ ಕಚೇರಿಗೆ ಸಬ್ಮಿಟ್ ಮಾಡಲಿಕ್ಕೆ ಒಂದು ಡೇಟನ್ನು ಕೊಟ್ಟಿದ್ದಾರೆ. ನೋಡಿ ಎಲ್ಲಿಂದ ಇಲ್ಲಿಗೆ 15/5/2025ರಿಂದ 17/5/2025, ಮೇ ತಿಂಗಳಲ್ಲೇ, ಮೇ 15ರಿಂದ ಮೇ 17ನೇ ತಾರೀಕು ತನಕ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ. ಸೊ ಇದರ ಒಂದು ಕ್ರಮ ವಹಿಸ್ತಕ್ಕಂಥ ಅಧಿಕಾರಿಗಳು ಯಾರು? ಜಿಲ್ಲಾ ಉಪನಿರ್ದೇಶಕರು, ಅಡ್ಮಿನಿಸ್ಟ್ರೇಷನ್ ಅವರು ಇದಕ್ಕೆ ಕ್ರಮ ವಹಿಸಬೇಕು. ಇನ್ನು ಕೊನೆ ಕಾಲಮಲ್ಲಿ ಏನಿದೆ ಅಂದರೆ ಇಲ್ಲಿ, and here is the last column, ಆಯಾ ಜಿಲ್ಲಾ ಉಪನಿರ್ದೇಶಕರುಗಳಿಂದ ಸ್ವೀಕೃತವಾಗಿರ್ತಕ್ಕಂಥ ಪಟ್ಟಿಗಳನ್ನು ಪರಿಶೀಲಿಸಿ ಅರ್ಹವಿಲ್ಲದ ಆಕ್ಷೇಪಣಾ ಅರ್ಜಿಗಳಿಗೆ, ಯಾವ ಆಕ್ಷೇಪಣಾ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದರೆ ಇವರು ಅಂದರೆ ಅನರ್ಹವಾಗಿರ್ತಕ್ಕಂಥದ್ದು, ಅಂದರೆ ಅರ್ಹ ಇಲ್ಲ ಅಂದರೆ ಅನರ್ಹ ಅಂತ. ಸೊ ಆ ಒಂದು ಅರ್ಜಿಗಳಿಗೆ ಸೂಕ್ತ ಕಾರಣ ಸಮೇತ ನಿಮ್ಮ ಹಂತದಲ್ಲಿ ನಿಯಮಗಳನ್ನು ಉಲ್ಲೇಖಿಸಿ ಹಿಂಬರಹವನ್ನು ನೀಡುವುದು. ನೀವು ಯಾಕೆ ರಿಜೆಕ್ಟ್ ಮಾಡಿದಿರಾ, ರೀಸನ್ಸ್ ಅನ್ನೋದನ್ನ ಹಿಂಬರಹದಲ್ಲಿ ಬರೀಬೇಕು ಅವರು. ಅದಾದಮೇಲೆ ಕ್ರೋಢೀಕೃತ ಪಟ್ಟಿಯನ್ನು ಒಪ್ಪುವ ಅಥವಾ ತಿರಸ್ಕರಿಸುವ ಬಗ್ಗೆ ನಿಗದಿತ ತಂತ್ರಾಂಶದಲ್ಲಿ ದಾಖಲಿಸಿ ವೇಳಾಪಟ್ಟಿಯಂತೆ ಸಕ್ಷಮ ಪ್ರಾಧಿಕಾರಕ್ಕೆ ಸಲ್ಲಿಸುವುದು. ಇದನ್ನೆಲ್ಲ ಮಾಡಲಿಕ್ಕೆ ಎಲ್ಲಿಂದ ಎಲ್ಲಿವರೆಗೂ ಟೈಮ್ ಕೊಟ್ಟಿದ್ದಾರೆ? 19/5/2025ರಿಂದ 23/5/2025 ತನಕ.
ಸೊ ಇದಕ್ಕೆ ಕ್ರಮ ವಹಿಸಬೇಕಾಗಿರ್ತಕ್ಕಂಥ ಅಧಿಕಾರಿಗಳ ವರ್ಗ ಯಾರು ಅಂದ್ರೆ ಆಯ್ಕೆ ಪ್ರಾಧಿಕಾರಿಗಳು ಹಾಗೂ ವಿಭಾಗೀಯ ಸಹನಿರ್ದೇಶಕರುಗಳು. ಇದಿಷ್ಟು ಏನು ಈಗ ಪ್ರೌಢಶಾಲಾ ಸಹಶಿಕ್ಷಕರ ಹುದ್ದೆಯಿಂದ ಉಪನ್ಯಾಸಕ ಹುದ್ದೆಗೆ ಬಡ್ತಿಯನ್ನು ಕೊಡಬೇಕು ಅಂತ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸೊ ರಾಜ್ಯ ಮಟ್ಟದ ಒಂದೇ ಜ್ಯೇಷ್ಠತಾ ಪಟ್ಟಿಯನ್ನು ಅವರು ಬಿಡುಗಡೆ ಮಾಡಿದ್ದಾರೆ ಇಲಾಖೆ ವೆಬ್ಸೈಟ್ನಲ್ಲಿ. ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು ಅದನ್ನ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ BOಗಳು, DDPಗಳು ಮತ್ತು ವಿಭಾಗೀಯ ಸಹನಿರ್ದೇಶಕರು ಯಾವ ಯಾವ ರೀತಿಯ ಕ್ರಮಗಳನ್ನು ವಹಿಸ್ಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿವರವನ್ನು ಅಧಿಸೂಚನೆ ಮುಖಾಂತರವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ವಾಹಿನಿಯಿಂದ ಹೇಳ್ಬೇಕಿತ್ತು, ಹೇಳಿದೀವಿ. ಇನ್ ಕೇಸ್ ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.